ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರೇನ್ರಿ? ಇವತ್ತು ಒಂದು ಮಸ್ತಾಗಿರುವಂತಹ recipeನ, ಬೇಳೆ ಕುದಿಸೋಕೆ ಟೈಮ್ ಇರಲಿಲ್ಲ ಅಂತಂದ್ರೆ ಈ ರೀತಿಯಾಗಿ sambarನ ಮಾಡ್ಕೋರಿ. uttarkarnatakದ ಕಡೆ ಅಂತೂ ಇದು ಭಾಳ ಫೇಮಸ್ sambar ಐತ್ರಿ. ಹಂಗನ ಸೂಪರಾಗಿ ಕೂಡ ಆಗಿತ್ತು. ಇವಾಗ ನೋಡ್ತಾಯಿದ್ರು ಒಂದೇ ಒಂದು ಟೊಮ್ಯಾಟೊ ಹಣ್ಣನ್ನು ಯೂಸ್ ಮಾಡ್ಕೊಂಡು ನಾವು ಇವತ್ತು sambar ಮಾಡಿ ತೋರ್ಸಾತೀನಿ ರೀ. ಬರ್ರಿ ಈ sambar recipeನ ಹೆಂಗೆ ಮಾಡೋದು ಅಂತ ನೋಡೋಣ್ರಿ. ಮೊದಲಿಗೆ ಒಂದು ಕಡಾಯಿನ ಬಿಸಿ ಇಟ್ಕೊಂಡೇನಿ ರೀ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೆ ನಾನು ಆಲ್ರೆಡಿ. ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ, ಹಾಗೆಯೇ ಒಂದು 2ರಿಂದ 3 ಬೆಳ್ಳುಳ್ಳಿನ ಸಿಪ್ಪೆ ತೆಗೆದು ಸಣ್ಣದಾಗಿ ಕಟ್ ಮಾಡಿಕೊಂಡು ಹಾಕ್ಕೋತಾ ಇದ್ದೀನಿ. ಸ್ವಲ್ಪ ಕರಿಬೇವನ್ನು ಕೂಡ ಎಣ್ಣೆ ಒಳಗೆ ಫ್ರೈ ಮಾಡ್ಕೋರಿ. ಅದಾದಮೇಲೆ ಟೊಮ್ಯಾಟೊ ಹಣ್ಣನ್ನು ಹಾಕ್ಕೋತೇನೆ ನೋಡಿರಿ. ನಾನು ದೊಡ್ಡದಾಗಿರುವಂತಹ ಒಂದು ಟೊಮ್ಯಾಟೊನ ಹಾಕ್ಕೊಳಕತ್ತೀನಿ. ನಾನು ಒಂದು 3ರಿಂದ 4 ಜನಕ್ಕೆ ಆಗುವಷ್ಟು sambarನ ಮಾಡ್ಕೊಂಡಿದ್ದೆ ನೋಡಿರಿ. ಅದಕ್ಕೆ ಒಂದು ಸ್ವಲ್ಪ ಅರಿಶಿನ ಹಾಕ್ಕೊಳಕತ್ತೀನಿ ರೀ. ಕಲರ್ಗೋಸ್ಕರ ಎಣ್ಣೆ ಒಳಗೆ ಅರಿಶಿನ ಹಾಕ್ಕೊಂಡ್ರೆ ಚೆನ್ನಾಗಿ ಕಲರ್ ಕೂಡ ಬರ್ತೈತಿ ಅಂಥೇಳಿ. ಹಾಗೆಯೇ ಇದಕ್ಕೆ ನಾವು ಇದನ್ನು ಚೆನ್ನಾಗ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಎಣ್ಣೆ ಒಳಗೆ ಚೆನ್ನಾಗಿ ಟೊಮ್ಯಾಟೊ ಸಾಫ್ಟ್ ಆಗಬೇಕು, ಗೊಜ್ಜು ಥರ ಆಗಬೇಕು. ಅಲ್ಲಿವರೆಗೂ ನಾವು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಟೊಮ್ಯಾಟೊ ಸಾಫ್ಟ್ ಆಗಲಿ ಅಂಥೇಳಿ ನಾನು ಅದಕ್ಕೆ ಉಪ್ಪನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ ರೀ. ಒಂದು 4 ಜನಕ್ಕೆ ಎಷ್ಟು ನೋಡ್ರಿ, ಒಂದು ಸ್ಪೂನ್ ಆಗುವಷ್ಟು ನಾನು ಉಪ್ಪನ್ನು ಸೇರಿಸ್ಕೊಂಡಿದ್ದೀನಿ. ನೀವು ಒಂದಿಬ್ಬರಿಗೆ ಮಾಡಬೇಕಾಗಿತ್ತಂದ್ರೆ ಒಂದು ಅರ್ಧ ಚಮಚದಷ್ಟು ನೀವು ಉಪ್ಪನ್ನು ಸೇರಿಸ್ಕೊಂಡ್ರೆ ಸಾಕಾಗುತ್ತೆ. ಈ ರೀತಿಯಾಗಿ ಸ್ಮ್ಯಾಶ್ ಮಾಡಿಕೊಂಡು, ಅಂದರೆ ಈ ರೀತಿಯಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಮುಚ್ಚಳನ ಮುಚ್ಚಿ ಒಂದು 10 ನಿಮಿಷ ಬಿಟ್ಟು ಅದಾದ ನಂತರ ನೋಡ್ರಿ ಎಷ್ಟು ಚೆನ್ನಾಗಿ ಸಾಫ್ಟ್ ಆಗೈತಿ ಅಂಥೇಳಿ. ಈ ನಾವು ಹಾಕಿರುವಂತಹ ಬೆಳ್ಳುಳ್ಳಿ, ಟೊಮ್ಯಾಟೊ ಎಲ್ಲದೂ ಸಾಫ್ಟ್ ಆಗಬೇಕು, ಎಣ್ಣೆ ಒಳಗೆ ಬೆರಿಬೇಕು. ಹಾಗೆಯೇ ಎಣ್ಣೆ ಸೈಡ್ಗೆ ನೋಡ್ತಾ ಇರ್ಬೋದು, ಎಣ್ಣೆ ಕೂಡ ಚೆನ್ನಾಗಿ ಬಿಟ್ಕೊತಾ ಇದೆ. ಈ ರೀತಿಯಾಗಿ ಚೆಂದಂಗಿ ಮಿಕ್ಸ್ ಆದಮೇಲೆ ಇದಕ್ಕೆ ನಾವು ಒಂದು ಸೀಕ್ರೆಟ್ ಟಿಪ್ಸನ್ನ ಹೇಳ್ತೀನಿ ರೀ, ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ನ ಹೇಳ್ತೀನಿ. ಅದಕ್ಕೆ ನಾನು ಇದಕ್ಕೆ ಖಾರದ ಪುಡಿ ಹಾಕ್ಕೊಳ್ಳೋಣ್ರಿ. ಈ ರೀತಿ ಎಲ್ಲ ಮಿಕ್ಸ್ ಮಾಡಿದಾದ ನಂತರ ಈ ಎಣ್ಣೆ ಒಳಗನ ನಾನು ಖಾರದ ಪುಡಿನ ಹಾಕ್ಕೊಳಕತ್ತೀನಿ ರೀ. ನೋಡಿಕೊಂಡು ಖಾರನ ಯೂಸ್ ಮಾಡ್ಕೋರಿ. ನಾನಿಲ್ಲೇ ಒಂದು ಚಮಚದಷ್ಟು ಖಾರದ ಪುಡಿನ ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡಿದ್ದಾದ ನಂತರ ಎಣ್ಣೆ ಒಳಗೆ ಹಾಕ್ಕೊಳ್ಳೋದ್ರಿಂದ ಕಲರ್ ಕೂಡ ಚೆನ್ನಾಗಿ ಬಿಡ್ತೈತಿ ಅನ್ನೋದಕ್ಕೋಸ್ಕರ ಸ್ವಲ್ಪ ಎಣ್ಣೆ ಒಳಗನ ಹಾಕ್ಕೊಂಡು ಈ ರೀತಿ ಮಿಕ್ಸ್ ಮಾಡ್ಕೋರಿ. ಇದು ಗೊಜ್ಜು ಥರ ಆದಮೇಲೆ ಇದಕ್ಕೆ ನಾವೇನು ಮಾಡೋಣ್ರಿ ಅಂತಂದ್ರೆ ಒಂದು 2 ಗ್ಲಾಸ್ ಆಗುವಷ್ಟು ನಾನು ನೀರನ್ನು ಸೇರಿಸ್ಕೊತಾ ಇದ್ದೀನಿ ರೀ. ನೀವು ಜಾಸ್ತಿ ಮಾಡೋರಿದ್ರಿ ಅಂತಂದರೆ ಜಾಸ್ತಿ ಕೂಡ ಸೇರಿಸ್ಕೋಬೋದು, ಅಥವಾ ಒಂದಿಬ್ಬರಿಗೆ ಮಾಡೋರಿದ್ರಿ ಅಂತಂದರೆ ಒಂದು ಗ್ಲಾಸ್ ಆದರೆ ನೀರು ಸಾಕಾಗುತ್ತೆ. ಇವಾಗ ನೋಡ್ತಾ ಇದ್ದಾರಲ್ಲ, ನಾನು ಸೇರಿಸ್ಕೊತಾ ಇದ್ದೀನಿ. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಸೇರಿಸ್ಕೊಂಡು ಅದಾದ ನಂತರ ಇದನ್ನು ಒಂದು ಮುಚ್ಚಳನ ಮುಚ್ಚಿ ಈ ನೀರು ಚೆನ್ನಾಗಿ ಕುದಿ ಬರಬೇಕ್ರಿ. ಅಲ್ಲಿವರೆಗೂ ನಾವು ಇದನ್ನು ಕುದಿಸ್ಕೊಳ್ಳೋಣ. ಇವಾಗ ನೋಡ್ರಿ, ಸೀಕ್ರೆಟ್ ಇಂಗ್ರೀಡಿಯೆಂಟ್ಸ್ ಏನಂತಂದರೆ ಪುಟಾಣಿ ಹಿಟ್ಟು ತೊಗೊಂಡೇನಿ ರೀ. ಒಂದು 2ರಿಂದ 3 ಟೇಬಲ್ ಸ್ಪೂನ್ ಆಗುವಷ್ಟು ಹಿಟ್ಟು ತೊಗೊಂಡಿನಿ. ಸ್ವಲ್ಪ ತಿಕ್ನೆಸ್ ಜಾಸ್ತಿ ಇರಲಿ, ಅಂದರೆ ಒಂದು ಸ್ವಲ್ಪ ಮಂದಗಾಗಲಿ sambar ಅನ್ನೋದಕ್ಕೋಸ್ಕರ ನಾನು ಒಂದು 3 ಟೇಬಲ್ ಸ್ಪೂನ್ ತೊಗೊಂಡಿನಿ. ನೀವು ಬೇಕಿದ್ದರೆ ನೀವು ಒಂದು 2 ಟೇಬಲ್ ಸ್ಪೂನ್ ಅಥವಾ 1 ಟೇಬಲ್ ಸ್ಪೂನ್ ಆಗುವಷ್ಟು ನೀನು ಪುಟಾಣಿ ಹಿಟ್ಟನ್ನು ತೊಗೊಂಡು ಅದಕ್ಕೆ ನೀರು ಹಾಕೋರಿ. ತಣ್ಣಗಿರುವಂತಹ ನೀರನ್ನು ಹಾಕೋರಿ. ಇದನ್ನು ನೋಡ್ರಿ, ಗಂಟುಗಳಿಲ್ದನ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಇದನ್ನು ಕುದಿಯುವಂತಹ sambar, ಅಂದರೆ ನಾವು ಕುದಿಯೋಕಿಟ್ಟಿದ್ವಲ್ರಿ sambar, ಅದಕ್ಕೆ ಇದನ್ನು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ್ರಿ.
ಸೂಪರಾಗಿರುವಂತಹ ಹಾಗೆಯೇ ಸಖತ್ತಾಗಿರುವಂತಹ sambarrecipe ರೆಡಿಯಾಗುತ್ತೆ. ಇದನ್ನು ದಿಢೀರಾಗಿ ನಾವು 5 ನಿಮಿಷದೊಳಗೆ ಮಾಡ್ಕೋಬೋದು ನೋಡಿರಿ. ಮನೆಯೊಳಗೆ ನಾವು ಬೇಳೆ ಕುದಿಸೋಕೆ ಟೈಮ್ ಇಲ್ಲ ಅಂದ ಟೈಮ್ನಾಗ ಈ ರೀತಿಯಾಗಿ ಮಾಡ್ಕೊಳ್ಳೋದ್ರಿಂದ ನಮ್ಗೆ ಈಸಿ ಆಗುತ್ತೆ, ಹಾಗೇನೆ ಟೈಮ್ ಕೂಡ ಸೇವ್ ಆಗುತ್ತೆ. ಈ ರೀತಿ ನೋಡಿರಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದನ್ನು ನಾನೀಗ ಸೇರಿಸ್ಕೊತಾ ಇದ್ದೀನಿ ಸಾಂಬಾರಿಗೆ. ಚೆನ್ನಾಗಿ ಕುದಿ ಬಂದೈತಿ, ನೋಡ್ತಾ ಇದ್ರಲ್ಲ ಎಷ್ಟು ಚೆನ್ನಾಗಿ ಕುದ್ದಿದೆ ಅಂಥೇಳಿ. ಇದಕ್ಕೆ ನಾವೀಗ ಇದು ನೀರು ಕುದ್ದಾದ ಮೇಲೇ ನಾವು ಅಂದರೆ ಈ ರೀತಿಯಾಗಿ ಸಾಂಬಾರು ಕುದೀತಾ ಇರಬೇಕು, ಆವಾಗಲೇ ಈ ಹಿಟ್ಟನ್ನು ಸೇರಿಸ್ಕೊಂಡ್ರೆ ಒಂದು ರುಚಿ ಬರ್ತೈತೆ ನೋಡಿರಿ. ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಮಿಕ್ಸ್ ಆದಮೇಲೆ ನಾನು ಇದಕ್ಕೆ ಕಟ್ ಮಾಡಿರುವಂಥ ಕೊತ್ತಂಬರಿ ಸೊಪ್ಪು, ನಾನು ಬೆಲ್ಲನ ಇವಾಗಲೇ ಹಾಕ್ಕೋಬೇಕ್ರಿ ಫ್ರೆಂಡ್ಸ. ಬೆಲ್ಲನ ಒಂದು ಸ್ವಲ್ಪ ಲಾಸ್ಟಲ್ಲಿ ಹಾಕ್ಕೊಂಡಿದ್ದೀನಿ ನಾವು, ಸಾರಿ. ಈ ರೀತಿಯಾಗಿ ನೀವು ಕುದಿಸೋ ಮುಂದಾಗನ ಬೆಲ್ಲನ ಹಾಕ್ಕೊಂಡ್ರೆ ಚೆನ್ನಾಗಿರ್ತೈತಿ. ಇದಕ್ಕೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ನಾನು ಹಾಕ್ಕೋತಾ ಇದ್ದೀನಿ, ನೋಡ್ತಾ ಇರ್ಬೋದು. ತುಂಬಾ ಈಸಿಯಾಗಿ ಮಾಡುವಂತಹ ರೆಸಿಪಿ. ಸ್ವಲ್ಪ ತಿಕ್ನೆಸ್ ಜಾಸ್ತಿ ಆಗೈತಿ ನಾನು ಮಾಡುವಂಥದ್ದು. ನಿಮಗೆ ಬೇಕಿತ್ತಂದ್ರೆ ನೀವು ತೆಳುವಾಗಿ ಕೂಡ ಮಾಡ್ಕೋಬೋದು. ಸ್ವಲ್ಪ ಹಿಟ್ಟಿನ ಪ್ರಮಾಣನ ಕಡಿಮೆನ ಮಾಡ್ಕೋರಿ. ಇವಾಗ ಕಟ್ ಮಾಡಿ ಇಟ್ಟಿರುವಂತಹ ಈ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೋತಾ ಇದ್ದೀನಿ. ಹಾಗೆಯೇ ಸ್ವಲ್ಪ ಬೆಲ್ಲನ ಹಾಕ್ಕೋತಾ ಇದ್ದೀನಿ. ಬೆಲ್ಲ ಹಾಕೋದ್ರಿಂದ ಒಂದು ಸ್ವಲ್ಪ ರುಚಿ ಹೆಚ್ಚಾಗುತ್ತೆ ಅನ್ನೋದಕ್ಕೋಸ್ಕರ ಸ್ವಲ್ಪನೇ ಸ್ವಲ್ಪ ಹಾಕ್ಕೋತಾ ಇದ್ದೀನಿ. ಇದನ್ನು ನಾನು ರೆಡ್ ಚಿಲ್ಲಿ ಪೌಡರ್ನ ಯೂಸ್ ಮಾಡಿಕೊಂಡು ಮಾಡ್ತಾಯಿದ್ದೀನಿ ರೀ. ನಮ್ಮ ಕಡೆ ಎಲ್ಲ ನಾವು ಹಸಿರು ಮೆಣಸಿನ್ಕಾಯಿನ ಹಾಕ್ಕೊಂಡು ಮಾಡ್ತಾರೆ ರೀ. ಅದು ಮಾತ್ರ ತುಂಬಾ ಚೆನ್ನಾಗಿರ್ತೈತಿ. ಒಂದೊಂದು ಟೈಪ್ ಆಗುತ್ತೆ ನೋಡಿರಿ ಸಾಂಬಾರು. ಅಂದರೆ ಈಗ ಹಸಿ ಖಾರ ಹಾಕೋದ್ರಿಂದ ಟೇಸ್ಟ್ ಬೇರೆ ಕೊಡ್ತೈತಿ, ಹಾಗೆಯೇ ಈ ಒಣ ಖಾರ ಅಂದರೆ ಈ ರೆಡ್ ಚಿಲ್ಲಿ ಪೌಡರ್ನ ಹಾಕ್ಕೊಳ್ಳೋದ್ರಿಂದ ಟೇಸ್ಟು ಬೇರೆ ಕೊಡ್ತೈತಿ. ಈ ಸಮಯದಲ್ಲಿ ನಾವು ಏನು ಮಾಡೋಣ್ರಿ ಅಂತಂದ್ರೆ ಸಾಂಬಾರನ್ನ ಒಂದು ಸ್ವಲ್ಪ ಉಪ್ಪನ್ನು ನೋಡ್ಕೊಳ್ಳ್ರಿ. ಉಪ್ಪನ್ನು ನೋಡಿಕೊಂಡು ನಿಮಗೆ ಬೇಕಿತ್ತು ಅಂತಂದರೆ ಸ್ವಲ್ಪ ಎಕ್ಸ್ಟ್ರಾ ನೀರನ್ನು ಹಾಕಿದ್ದೀವಲ್ರಿ ನಾವು, ಅದಕ್ಕೋಸ್ಕರ ನೋಡಿಕೊಂಡು ನೀವು ಮತ್ತೆ ಅದಕ್ಕೆ ಉಪ್ಪನ್ನು ಹಾಕೋರಿ. ಇಲ್ಲ ಕರೆಕ್ಟಾಗಿತ್ತು ಅಂತಂದರೆ ಉಪ್ಪು ಹಾಕೋದೇನು ಬೇಡ. ಈ ರೀತಿ ಕುದಿ ಬಂದ ನಂತರ ನಾವು ಒಂದು ಮುಚ್ಚಳನ ಮುಚ್ಚಿ ಬಿಟ್ಬಿಡ್ರಿ, ಗ್ಯಾಸನ್ನು ಆಫ್ ಮಾಡ್ಕೊಳ್ಳೋಣ. ಈ ರೆಸಿಪಿ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿರಿ. ತುಂಬಾ ಚೆನ್ನಾಗಿರುವಂತಹ ರೆಸಿಪಿ ತೋರಿಸಿದ್ದೀನಿ. ನಿಮಗೆ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೂ ಕೂಡ ಶೇರ್ ಮಾಡಿರಿ. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ನಾನು ನಿಮ್ಮನ್ನು ಭೇಟಿ ಹಾಕೀನಿ ರೀ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ ರೀ. Thank you for watching.